ಓ ಬುಂಡಮರೆ, ಇಲ್ಲೇ ಕೂತ್ಕೊಂಡ್ರಿ, ನಡ್ರಿ ಒಳಗೆ.
ಅಯ್ಯೋ ಇಲ್ಲಾದ್ರೆ ಏನು ಸುಮ್ಕಿರಿ, ಬೆಳ್ಕಲಿ ಹೆಣ್ಣು ಚೆನ್ನಾಗಿ ಕಾಣದೆ ಹೆಂಗೆ ಅಂತ ನೋಡ್ಕೋಬೋದು. ಕತ್ಲಲ್ಲಿ ಏನು ಗೊತ್ತದದು? ಅದಕ್ಕೆ ಇಲ್ಲೇ ಕುತ್ಕೊಂಡು ಹ್ಮ್, ಇಲ್ಲೇ ಅವ್ರ ಮನೆ ನೀರು ಕೊಡ್ಸಿ ಒಂಚೂರ. ಬಿರ್ಬಿರ್ನೆ ಮಳೆ ಹೊತ್ತು ಹೋಯ್ತೀವಿ. ಏನು ಒಸಿ ದೂರಕ್ಕೆ ಬಂದಿದ್ಯಪ್ಪ ಹೆಣ್ಣು ನೋಡಕ್ಕೆ? ಅಯ್ಯೋ ಸುಮ್ಕಿರಕ ನೀನು. ಹ್ಮ್, ಪಂಡಿತ್ರೆ ಆ, ಹೋಗಿ ಆ, ಹೆಣ್ಣು ಅಣಿಯಾಗಿದ್ದದು ನೋಡೋಗಿ.
ಸರಿ ಸರಿ ಆಯ್ತು, ನೋಡ್ತೀನಿ.
ಬಿಡಿ ಒಳಗೆ ಹೋಗದ, ಅವ್ರು ಏನಾರು ಅನ್ಕೊಂಡವ್ರು ಏನು ಅನ್ಕೊಂಡವ್ರು ಸುಮ್ ಕುತ್ಕೋ. ಓ ಹೆಣ್ಣು ಕರ್ಗಿರ್ಗಿದ್ದಿ ಪೌಡ್ರ್ ಪೌಡ್ರ್ ಮೆತ್ಕೊಂಬಿಟ್ಟು ಆಮೇಲಿಂದ ಬೆಲ್ಲ ಕಾಣ್ಬಿಟ್ರೆ ಕತ್ಲೇಲಿ ಅದಕ್ಕೆ ಆಚೆ ನೋಡ್ಕೊಳ ಸುಮ್ಕಿರು ಹೆಂಗಿರೋದು ಅಂತ. ಅಯ್ಯೋ ಸದ್ಯಕ್ಕೆ ಹೆಣ್ಣು ಸಿಕ್ಕರು ಸಾಕು ಎಂತಿರೋ ಸುಮ್ಕಿರು ಅತ್ತಾಗೆ. ಓ ನೀನು ಸರಿ ಕಣ್ಣೆ, ಹೆಣ್ಣು ಹೆಣ್ಣು ಬೇಕು ಅಂದ್ಬಿಟ್ಟು ಆತ ಹತ್ರ ಹೋಗಿ ಎಂತ ತಂದು ಕಟ್ಕೊಳಕತ್ತದ ನನ್ನ ಮಗನಿಗೆ. ಸುಮ್ಕಿರು ಅದ್ಕೊಂಡ ಸುಮ್ಮನೆ ಏನು ಮಾತಾಡ್ಬಾರ್ದು, ಉಸಿರು ಪಸ್ರು ಏನು ಬಿಡ್ಬಾರ್ದು, ಸುಮ್ ಕುತ್ಕೋಬೇಕು ಆಯ್ತಾ? ನನ್ನ ನಮ್ಮ ಅವ್ವನ ಇಷ್ಟನೇ ನನ್ನ ಇಷ್ಟ, ನಮ್ಮ ಅವ್ವನ ಇಷ್ಟನೇ ನನ್ನ ಇಷ್ಟ. ಅದನ್ನ ಬಿಟ್ರೆ ಇನ್ನೇನು ಹೇಳ್ಬಾರ್ದು ಸರಿಯಾ? ಇಲ್ಲಾಂದ್ರೆ ಏನು ಕೊಡಕ್ಕಿಲ್ಲ ಕಣ ಪೆದ್ ನನ್ನ ಮಗನೇ.
ಹ್ಞೂ ಸರಿ ಕಣೆ ದೊಡವ, ಆಯಿತು, ನೀನು ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ತೀನಿ.
ಹೇಳಿಲ್ಲ ಅಂದ್ರೆ ಮದುವೆ ಇಲ್ಲ ಮುಂಜಾನೆ ಇಲ್ಲ, ಹಂಗೆ ಇರ್ಬೇಕಾಯ್ತದೆ ತಿಳ್ಕೊಬಿಡು.
ಆಯಿತು ಆಯಿತು, ನಾನು ಹೇಳ್ದಂಗೆ ಕೇಳ್ತೀನಿ. ಏನನ್ಬೇಕು?
ಪೆದ್ ಮುಡದೆ ಆಲೆ ಮರ್ಕೊಬಿಟ್ಟ. ನಮ್ಮ ಅವ್ವನ ಇಷ್ಟನೇ ನನ್ನ ಇಷ್ಟ, ನಮ್ಮ ಅವ್ವನ ಇಷ್ಟನೇ ನನ್ನ ಇಷ್ಟ ಅನ್ಬೇಕು.
ಹ್ಞೂ ಸರಿ ಸರಿ ಆಯಿತು.
ಅಯ್ಯೋ ಎದ್ ನಡ್ರಿ ಒಳಕ್ಕೆ, ಇದೇ ಕಿಲ್ ಕೂತ್ಕೊಂಡ್ರಿ. ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರವ, ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಇನ್ನ ಹುಡುಗಿ ದೊಡ್ಡವಾಕತ್ ನಡೀರಿ ಎದ್ದಿ ಒಳಕ್ಕೆ ಬನ್ನಿ. ಈಚೆ ಕೂತ್ಕೊಂಡಾರ. ಅಯ್ಯೋ ಏನು ಹೊಸಿ ಬೇಸಿಗೆವ, ಏನ್ ಬಿಸಿಲು ಉರಿತಾ ಕೂತದೆ, ಏನ್ ಸುಮ್ಕಿರಿ. ಆ, ಆಯ್ತು, ಇಲ್ಲಾದ್ರೇನು ಇಲ್ಲಾದ್ರೇನು ಸುಮ್ಕಿರಿ, ಮನೆ ಅಲ್ವಾ ಯಾವ್ದಾದ್ರೇನು. ಸರಿ ಸರಿ ಆ, ಕುತ್ಕೊಳ್ಳಿ. ಆ, ಬತ್ತಾಳಿ ಹೆಣ್ ಕರ್ಕ ಬತ್ತಾವ್ರೆ ಕಣ. ಅದಕ್ಕೆ ಬತ್ತ ಕುತ್ಕೊಂಡ್ರಿ ಕುತ್ಕೊಳ್ಳಿ ಜಗ್ರಿ ಮೇಕೆ. ಅಯ್ಯೋ ಇರ್ಲಿ ಇರ್ಲಿ, ಇದ್ದಾದ್ರೇನು ಮನೆಯೆಲ್ಲ ಸುಮ್ಕಿರಿ. ಆ, ಏನು ಏನ್ ಕೆಲಸ ಮಾಡೋದು ಇನ್ನೇ ಕಣಪ್ಪ? ಏನ್ ನಿನ್ನ ಹೆಸರು?
ಮೌನ ಇಷ್ಟನೇ ನನ್ನ ಇಷ್ಟ.
ಇದೆ ನಿಂಗಂದರು ಅದ ಅವನ ಹೆಸರು ಗುಂಡಣ್ಣ ಅಂತ. ಆ, ಗುಂಡಣ್ಣ ಅಂತವ. ಏನ್ ಮಾಡ್ತೀಯಪ್ಪ ಕೆಲ್ಸವ?
ಮೌನ ಇಷ್ಟನೇ ನನ್ನ ಇಷ್ಟ.
ಆ ಇದೇ ನಿಂಗ್ ಮಾತಾಡದಿದ್ರು ಬಾಲಿಟಕ ಇಲ್ಲ. ಏ, ಹೊಲ ಉಳ್ತೀನಿ ಅಂತ ಹೇಳಪ್ಪ.
ಆ, ಹೊಲ ಉಳ್ತೀನಿ.
ಹೊಸ ಮೇಯ್ತೀನಿ ಹೊಲ ಉಳ್ತೀನಿ ಅಂತ ಹೇಳು. ಅಯ್ಯೋ, ಗಂಡಿಗೆ ಇದೇ ಮೊದಲನೇ ಸತಿ ಹೋಗಿರೋದನ್ನ ಆಚ್ಕತಾವನೆ, ಅದಕ್ಕೆ ಆಚ್ಕೊಂಡ ಅಂತ ತಡ್ರ ಸರ್ತಾನೆ, ತಪ್ಪು ತಿಳ್ಕೊಬೇಡಿ ಕಣವ. ಆ, ಸರಿ ಬುಡಿ. ಆ, ಹಿಂಗ್ ಗಂಡ್ಸು ಹಿಂಗ್ ನಾಚ್ಕೊಂಡ್ರೆ ಹೆಂಗಪ್ಪ? ಏನವೇನವ್ರ ಮನ್ಸರು ಅಲ್ವಾ, ರಾಕ್ಷಸರ ಕಾಣ್ತಿದಾವ, ಎದ್ರಕಬೇಡ ಸುಮ್ಕಿರು, ಅದಕ್ಕೆ ಎದ್ರಕಂಡಿಯೇ.
ಹ್ಞೂ ನಮ್ಮ ಅವನ ಇಷ್ಟನೇ ನನ್ನ ಇಷ್ಟ.
ಇದಕ್ಕೆ ಹಿಂಗೆ ಅನ್ನೋದು ಹಾಗರಿದು? ಓ ಅಕ್ಕ, ನೀನು ಹೇಳ್ಕೊಡೋದಕ್ಕೂ ಅವನು ಹೇಳೋದಕ್ಕೂ ಸರಿಯಾಗದೆ. ಇದಾಗ ಕೆಲಸ ಎಲ್ಲ ಕಂದ್ಬಿಡು ಸುಮ್ಕಿನೆ ಬಾಯಿ ಮುಚ್ಕೊಂಡು. ಎಣ್ಣೆ ಅಣಿ ಆಗಿದೆ ನೋಡಿ. ಹ್ಞೂ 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 ನೋಡ್ತೀನಿ ನೋಡ್ತೀನಿ. ಮಗ ಲಕ್ಷ್ಮಿ, ಲಕ್ಷ್ಮಿ, ಆ, ಲೇ ತಾಯಿ ಕರ್ಕಬವ್ವ. ನಿನ್ನ ಹೆಸ್ರೇನವ? ಲಕ್ಷ್ಮಿ. ಇಸ್ಕೂಲ್ ಪಸ್ಕೂಲ್ಗೆ ಹೋಗಿದ್ದಳ? ಅಯ್ಯೋ ಏನೋ ಒಂದು ಎಂಡಕ್ಕೂ ಹೋಯ್ತಿದ್ಲು ಆಟೋದಕ್ಕೆ ಇನ್ನೊಂದು ಎತ್ಕೊಂಡು ನನ್ನ ತಂಗೆ ಅದನ್ನ ಎತ್ಕೊಳಕ್ಕೆ ಅಂದ್ಬಿಟ್ಟು ಅವ್ಳು ಕರ್ದು ಕರ್ದು ಹೊಲ್ತಕ್ ಹೋಯ್ತಿದ್ಲಲ್ಲ, ಅದನ್ನ ಆಡ್ಸ್ಕೊಂಡು ಪಾಡ್ಸ್ಕೊಂಡು ಹೊತ್ತಾಗೆ ಇನ್ನು ಹೋಗ್ಲಿಲ್ಲ. ಅಯ್ಯೋ ಏಟೋದ್ರು ಆಟೆಯ ಸುಮ್ಕಿರಿ. ಏನ್ ಎಣ್ಣೆಕ್ಳು ಏಟೋದ್ರು ತಾನೆ ಏನು ಎಂಡೋ ಒಂದೋ ಓದೋಳೆ ಆಟೆಯ. ನಿಮ್ಮ ಹುಡ್ಗ ಏನಪ್ಪ ಲ ಗುಂಡಣ್ಣ, ಏನ್ ಓದಿದಿ?
ನಮ್ಮ ಅವ್ವನ ಇಷ್ಟನೇ ನನ್ನ ಇಷ್ಟ.
ಅಯ್ಯೋ ಇದೇನಪ್ಪ ಎಷ್ಟು ಓದಿದಿ ಅಂತ ಕೇಳ್ತಿರೋದು? ಎಷ್ಟು ಓದಿರೋದು ಅಂತ ಕಣಪ್ಪ. ಅಯ್ಯೋ ಓದಿಲ್ಲ ಕಣವ, ಸುಮ್ಮನಿಲ್ದ ಓದಲ್ಲ, ಬುಂಡೆ ಬಿಟ್ಕೊಳ್ಳೋದಲ್ಲ, ಓದಿಲ್ಲ ಅವನು. ಅಯ್ಯೋ ಓದಕ್ಕೆ ಅಂತ ಕಳಿಸ್ತೋ, ಅವನು ಓದ್ ತಲೆಗೆ ಇದ್ದೆತ್ನಿಲ್ಲ. ಏನ್ ಮಾಡಿದಿ ಅದಕ್ಕೆ ತಗೆ ಬುಡ್ಸ್ಬಿಟ್ಟು. ಅಯ್ಯೋ ಏನ್ ಕಮ್ಮಿ ಆಗ್ಯದ ನನ್ನ ತಂಗಿಗೆ? ಮೂವತ್ ನಲ್ವತ್ತು ಎಕರೆ ಜಮೀನ್ ಅದೇ, ಬೇಕಾದಂಗದೆ, ರಾಣಿ ಇರಂಗಿರ್ತಾಳೆ ನಿಮ್ಮ ಮಗಳು, ಮಾಡ್ಕೊಡಿ. ಎಷ್ಟು ಜನ ಮಕ್ಕಳು ನಿಮ್ಗೆ? ನನ್ಗೊಂದು ಹೆಣ್ಣು ಒಂದು ಗಂಡು ಕಣವ.
ನಿಮ್ಮ ಮನೇಲಿ ಬಂದಿಲ್ವಾ? ಇಲ್ಲ. ಅಯ್ಯೋ ಮನೆ ಜನ ಎಲ್ಲ ಬಂದ್ಬಿಟ್ರೆ ಏನು ಅಲ್ಲಿ ನೋಡೋರು ಯಾರವ, ಅದಕ್ಕೆ ಅಲ್ಲೇ ಬಿಟ್ಬಿಟ್ಟು ಬಂದಿವಿ. ಮನೆ ಇತ್ತಾಗೆ ಎಲ್ಲ ಬಂದ್ಬಿಟ್ವಲ್ಲ. ಇನ್ನು ಅತ್ತಾಗಿ ದನ ಕರ ಅದು ಇದು ಅಂತ ಆಳು ಕಾಳು ಅವರೇ, ಆಳು ಕಾಳನ್ನೇ ನಾವು ನಚ್ಬಿಟ್ಟು ಬರಂಗಿರೋದು, ಯಾರ ಜೊತೆಲಿ ಇರ್ಬೇಕಲ್ಲ ನೋಡ್ಕೊಳಕ್ಕೆ ಅನ್ಬಿಟ್ಟು ಇನ್ನೊಂದು ಸೋಗ್ ನೋಡ್ಕೊ ಬರ್ತೀನಿ ನಾನು, ನೀನು ಹೋಗಿ ನೋಡ್ಕೊ ಬರೋ ಅಂದ್ಬಿಟ್ಟು ಕಳ್ಸಿದ್ರು ಹೇಳ್ಬಿಟ್ಟು. ಸರಿ ಸರಿ ಆಯ್ತು, ಕೊಡು ಕೊಡು ಕಾಪಿ ಕುಡಿಲಿ. ತಗಪ್ಪ ತಗ ಕಾಪಿಯಾ.
ಮೌನ ಇಷ್ಟವೇ ನನ್ನ ಇಷ್ಟ.
ಅಯ್ಯೋ ಇದೇನೆ ಎಲ್ಲಕ್ಕೂ ಹಂಗೆ ಒಂದೇ ತರ ಹೇಳ್ತದಲ್ಲ. ಅಯ್ಯೋ ನನ್ನ ಮೇಲೆ ಬಹಳ ಪ್ರೀತಿ ಕಣವ, ಏನ್ ಮಾಡಿರಿ? ನಾ ಟೀ ಕುಡಿದ್ರೆ ಕಾಫಿ ಕುಡಿದ್ರೆ ಅವ್ನು ಕುಡಿತಾನೆ, ಇಲ್ಲ ಕುಡಿಯಕ್ಕಿಲ್ಲ ಅಂತ ಅಂತಿರೋದು. ಸರಿ, ನಿಮ್ಮವನು ಕುಡಿತದೆ ಕುಡಿಯಪ್ಪ, ಕುಡಿ ಕುಡಿ ನಾಚ್ಕೋಬೇಡ. ಕೊಡ್ತಾಯಿ ಕೊಡೋ ಕುಡಿ ಕುಡಿಲಿ. ನಿಮ್ಗೆ ಎಷ್ಟು ಜನ ಮಕ್ಳು? ಎರಡು ಹೆಣ್ಣು ಕಣವ, ಎರಡು ಹೆಣ್ಣು ನನ್ಗೆ. ನಿಮ್ಮ ಮನೆಯವ್ರಿಗೆ ಗೊತ್ತಿತ್ತಿಲ್ಲ ಇವತ್ತು ನಾವು ಬರೋದು? ಗೊತ್ತಿತ್ತು ಗೊತ್ತಿತ್ತು. ಹೊಸಿ ಅದೇನೋ ಕೇಮೆ ಅದೇ ಬರ್ತೀನಿ ನಾನು, ಅವ್ರು ಬರೋದು ಬರ್ತೀನಿ ಅಂದ್ರಪ್ಪ, ಇನ್ನೂ ಬಂದಿಲ್ಲ. ಇರ್ಲಿ ಇರ್ಲಿ. ನಿಮ್ಗೆ ಹೆಂಗೆ ಹುಡುಗ ಒಪ್ಕೆಯಾ? ಯಾಕೆ ಹೇಳ್ ಕಳಿಸ್ತೀವಿ? ಅಯ್ಯೋ ಏನು ಸಂಕೋಚ ಪಟ್ಕೋಬೇಡಿ ನೋಡ್ರವ, ನೀವು ನಿಮ್ಮನ್ನ ಅದ್ ಕೊಡಿ ಇದ್ ಕೊಡಿ ಅಂತ ನಾವು ಕೇಳೋರಲ್ಲ. ಮದ್ವೆ ಒಂದೇ ಬೇಕಾರೆ ನಿಮ್ಗೆ ಆದ್ರೆ ಅನುಕೂಲವಾಗಿ ಮಾಡ್ಕೊಡಿ, ಇಲ್ವಾ ಯಾವ್ದಾರು ಒಂದು ದೇವಸ್ಥಾನದಲ್ಲಿ ಬೇಕಾದ್ರೆ ಧಾರಾವಾಹಿ ಕೊಡಿ. ಅದಕ್ಕೂ ನಾವೇನು ತಲೆಗೆಡ್ಸ್ಕೊಳಕಿಲ್ಲ, ಜಾಸ್ತಿ ಜನಕ್ಕೆಲ್ಲ ನಾನು ಹೇಳಕ್ಕಿಲ್ಲ. ನಮ್ಮ ನಮ್ಮವ್ರನ್ನೇ ಕಟ್ಕೊಂಡ್ ಬೇಕಾದ್ರೆ ಒಂದು ದೇವಸ್ಥಾನದಲ್ಲಿ ಮಾಡ್ಕೊಳ್ಳೋದಂದ್ರೆ ಅದಕ್ಕೂ ಸರಿನೇ. ಎಷ್ಟು ಮಾಡೋದೇನು ಬೆಟ್ಟ ಸೀರೆ ಉಡ್ಸ್ಬಿಟ್ಟು ಸೈ ಎನ್ಸ್ಕೊಳಕ್ಕದ, ಅದು ದಿಟನೆ ಕಣ್ ಹೇಳಿ, ಅದು ದಿಟನೆಯೇ. ಅಯ್ಯೋ ನೀನೇ ನೋಡ್ತಾ ಇದೀಯ ನನ್ನ ತಂಗಿ ಸಿರಿ ಸಂಪತ್ತ. ಏನೂ ಇಲ್ಲ ಕಣವ, ಏನೂ ಇಲ್ಲ. ಇದೊಂದು ಮನೆ ಬಿಟ್ರೆ ಎಡಕ್ರೆ ಜಮೀನು ಅವು ಕಲ್ನಿ ಎಲ್ಲ ಮಾಡೋದ್ರ ಉಂಟು, ಇಲ್ಲಾಂದ್ರೆ ಇಲ್ಲ ಅದುವೇ. ಏನ್ ಮಾಡಿಯವ ಹಂಗ ಕುಂತದೆ, ಭಾಳ ಕಷ್ಟ ಆಗತ್ತೆ ತಾಯಿ. ಒಟ್ಟಿಗೆ ಅದೇನು ಹೆಚ್ಚು ಕಮ್ಮಿ ಮಾತಾಡಿ ನೀವೇ. ಅಯ್ಯೋ ನೀವು ಕೊಡಿ ಬುಡಿ ಅಂತ ಕೇಳಿದವ, ನಮ್ಗೇನು ಹುಡುಗಿ ಭಾಳ ಒಪ್ಪಿಗೆ ಆಗದೆ. ನಿಮ್ಗೆ ಹುಡುಗನ ಬಗ್ಗೆ ಹೆಂಗೆ ಏನು ಅಂದ್ಬಿಟ್ಟು ಸಿ ಹೇಳಿದ್ರೆ ಆಯ್ತು, ನಾವು ನಾವೇ ಸೇರ್ಕೊಂಡ್ ಮಾಡ್ಕೊಳಕಾಯ್ತದೆ ಬಿಡಿ. ಅದೇ ಮನೆಯವ್ರು ಬರ್ಲಿ, ಅವರು ಬಂದು ನೋಡ್ಲಿ, ಅವರು ನೋಡ್ಬೇಕು, ನಾವು ಬಂದು ನಿಮ್ಮ ಮನೆ ಮಠ ನೋಡ್ಬೇಕು. ಹೆಣ್ಮಕ್ಳು ಹಂಗೆ ಕೊಡಂಗಿದ್ರೆ ನಾಲ್ಕು ಕಡೆ ವಿಚಾರಿಸ್ತಾನೆ. ಅಯ್ಯೋ ಯಾರು ಕೇಳಿದ್ರು ಅಷ್ಟೇ ಅವ. ನೀವೇ ಮದುವೆ ಮಾಡ್ಕೊಡ್ಬೇಕು, ನನ್ನ ತಂಗಿ ಮನೆಗೆ ಅವ್ಳು ಬರ್ಬೇಕು ಹೊರತು ಬೇರೆ ಕರ್ಕೊಂಡೋಗಿ ಹೇಳೋ ಹೇಳೋರು ಕೇಳೋರು ಕರ್ಕೊಂಡೋಗಿ ಇಸ್ಕೊಂಡಾರ ಹೇಳಿ. ಆಗೋರು ಇರ್ತಾರೆ, ಆಗ್ನಾರ್ದವ್ರು ಇರ್ತಾರೆ. ಊರಲ್ಲಿ ನಾಲ್ಕು ಥರ ನಾಲ್ಕು ಜನ ನಾಲ್ಕು ಥರನೇ ಮಾತಾಡ್ತಾರೆ. ಅದ್ ಕೆಲವು ನಾವು ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರೆ ಆದದವ. ಸರಿ ಸರಿ ಆಯ್ತು, ಅಡಿಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗಿ. ಇಲ್ಲ ಕಣವ, ಬರ ಊಟ ಮಾಡ್ಕೊಂಡ್ ಬಂದಕ್ಕ ಸುಮ್ಕಿರು. ಓ ತಾವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಅಯ್ಯೋ ನಾನು ಇರಕ್ಕ ಕಣವ, ಇವಳು ಹಿರಿಯಕ್ಕ. ಅವ್ವ ಅಪ್ಪ ಇಲ್ಲ. ಅಯ್ಯೋ ಇಲ್ಲ ಕಣವ, ಆಗ ಸತ್ತೋಗ್ಬಿಟ್ರು. ಆಗ ಸತ್ತೋದ್ರು, ನಾವೆಲ್ಲ ಮದುವೆ ಆದ್ಮೇಲೆ ಸತ್ತೋದ್ರು. ಅವನು ಅಪ್ಪನು ಇಲ್ಲ. ನಾನೇ ನನ್ನ ತಂಗಿಗೆ ಅಲ್ಲವ, ನನ್ನ ತಂಗಿಗೆ ನಾನು, ನನ್ನ ತಂಗಿ ನನಗೆ ನನ್ನ ತಂಗಿ ಇಷ್ಟೇ ಕಣವ. ಅಯ್ಯೋ ಹೆಂಗೋ ವನವಾಸತ್ಕ ಹೋಯ್ತಾವಿ. ನಿಮ್ಮ ಮನೆಯವ್ರು ಬಂದು ನೋಡ್ಕೊಂಡು ಹೋಲಿ ಒಂದ್ಸತಿ, ನಾವು ಬೇಕಾದ್ರೆ ಬತ್ತೀವಿ, ನೋಡಕ್ಕಾಯ್ತದ ಬಿಡಿ. ಆಮೇಲೆ ಅಲ್ವಾ ಎಲ್ಲ ಏನು ಕುತ್ಕೊಂಡು ಮಾತಾಡ್ಕೊಳಕಾಯ್ತದೆ. ಸರಿ ಕಣವ ಆಯ್ತು, ಒಟ್ಟಿಗೆ ಹೇಳೋದೆಲ್ಲ ಹೇಳಿವಿ, ಇದ್ರ ಮೇಲೆ ನಿಮ್ಮ ಇಷ್ಟ. ಸರಿ ಸರಿ, ಯಾಕೂ ನಾವು ಹೇಳ್ ಕಳಿಸ್ತೀವಿ. ಸರಿ ಸರಿ, ಯಾಕುವೆ ಹೊಸಿಯ ಹೇಳಿ ಕಳಿಸಿ, ಮಾತಾಡ್ಬಿಟ್ಟು ಅದೇನು ಹೇಳ್ ಕಳಿಸಿ, ಸರಿಯಾ? ಹಾಂ ಸರಿ ಕಣವ ಆಯ್ತು.
ಹ್ಞೂ ಸರಿ ಸರಿ, ಹಂಗಾರೆ ಹೊಂಟ್ತೀವಿ ನಾವು ಮತ್ತೆ.
ಸರಿ ಕಣಪ್ಪ, ಹೋಗ್ಬಿಟ್ ಬಾ. ಅಕ್ಕ ಹುಡುಗ ಪರವಾಗಿಲ್ಲ, ಚೆನ್ನಾಗವನೇ ಮಗ. ಹುಡುಗ ಇರೋದು ಕಿವ್ಗಿ ಹುಡ್ನ, ನಾವೊಂದ್ರಂದ್ರೆ ಅವನೊಂದಂತಾನೆ ಕಣೆ. ಏ ಇಲ್ಲ ಕಣಕ, ಏನು ಹೇಳಲಿಲ್ಲ ಮತ್ತೆ ಪಂಡಿತ್ರು. ಯಾಕ ಒಂಚೂರು ಅನುಮಾನ ಕಣ್ ಮಗ ನನಗೆ. ನೋಡತ್ತ ಆಡಕ ಅವತ್ತದೇನ ಕಣೆ ಪಂಡಿತ್ರು ಇವರು ಭಾಳ ಮಾತಾಡ್ತಿದ್ರು ಇಲ್ಲೇ ಕುತ್ಕೊಂಡು, ನಾನು ಏನು ಕೇಳಿಸ್ಕೊಳ್ಳಿಲ್ಲ ಒಟ್ಟಿಗೆ. ನಾನು ಬಂದಷ್ಟು ಸುಮ್ಮನೆ ಬಿಟ್ರು. ಅದೇನು ಹೇಳಿದಾರೋ ಅವರು, ಇವ್ರು ಏನು ಕೇಳ್ಬಿಟ್ಟು ಒಪ್ಕೊಂಡ ನೋಡಕ್ಕೆ ಮುಂಚೆ ಒಪ್ಕೊತೀನಿ, ಅದೇ ಗಂಡು ಮಾಡೋದು ಅಂತ ಅಂತಿದ್ರು. ಅದೇನು ಸಮಾಚಾರ ಅಂತ ಕೇಳ್ತೀನಿ ಸುಮ್ಕಿರು. ಏನು ನನ್ನ ಮಗಳು ನಿನ್ಗೆ ಬಾರಾಗಿದ್ದಾಳ ಏನು ಎಂತು ಅಂತ ಬರ್ಲಿ ಮನೆಗೆ. ಅದಕ್ಕೇನೋ ಹೊಂಟೋಗಿರೋದು ಇವತ್ತು ಬರ್ತೀರಿ ಬರ್ತಾರೆ ನೋಡ್ಕೊ ಹೋಲಿ ಅಂದ್ಬಿಟ್ಟು. ಅಕ್ಕ ನನ್ನ ಮಕ್ಕಳು ಅಷ್ಟೊಂದು ಬಾರಾಗಿದ್ದಾವೆ ಇವ್ನಿಗೆ, ಏನು ಅಯ್ಯೋ, ಇಂಥ ಮಕ್ಕಳು ಹಿಂಗೆ ಅದ್ಗೆಟ್ಟೋಗ್ಬೇಕನ್ನೋ ಅಂತ ಊರಲ್ಲೆಲ್ಲ ಉಗ್ಗಿಸ್ತಾ ಕೂತಿದಾರ ನನ್ನ ಮಕ್ಕಳು. ಅಯ್ಯೋ ಸುಮ್ಕಿರು, ಹಿಂದು ಮುಂದೆ ಗೊತ್ತಿಲ್ದಾನೆ ಸುಮ್ಮನೆ ಮಾತಾಡ್ಬಾರ್ದು. ಸುಮ್ಮನೆ ನೋಡದ ಬರ್ಲಿ, ಅದೇನು ಕೇಳಕ್ಕಾಯ್ತದೆ ಕೇಳು ನೀನು. ಇರು ಇರು, ಬರ್ಲಿ, ಅದೇನು ಕೇಳಕ್ಕಾಯ್ತದೆ, ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.